ನಾಗಶೆಟ್ಟಿ ಮೋದಿ ಅಂತ ಹೇಳ್ಬಿಟ್ಟು ಅನಿವಾಸಿ ಭಾರತೀಯ, 22 ವರ್ಷ ಭಾರತ್ ಬಿಟ್ಟು ಹೊರದೇಶಗಳಲ್ಲಿ ಉಳಿದು ಹೌಡಿ ಮೋದಿ ಏನು ಇವೆಂಟ್ ಆಯಿತು US ಅಲ್ಲಿ, ಅದು ಪ್ಲ್ಯಾನಿಂಗ್ ಎಕ್ಸಿಕ್ಯೂಷನ್ ಕಮಿಟಿಯಲ್ಲಿದೆ. 2019ರಲ್ಲಿ ಭಾರತ್ ಬಂದುಬಿಟ್ಟು ಬೀದರಲ್ಲಿ ಒಂದು ಕಾಮಧೇನು ಗೋಶಾಲೆ ಇದೆ. ನಮ್ಮ ತಮ್ಲೂರು ಅಪ್ಪವರು ಒಂದು 14 ಎಕರೆ ಜಮೀನು ಕೊಟ್ಟಿದ್ದರು. ಇನಿಷಿಯಲಿ ಒಂದು 8 ಆಕಳ ಕೊಟ್ಟಿದ್ದರು. ಈಗ ಸುಮಾರು 40 ಆಕಳ ಆಗಿದೆ. ಒಂದು 50 ಪ್ರಾಡಕ್ಟ್ಸ್ ಮಾಡ್ತಾಯಿದ್ದೀವಿ ಪಂಚಗವ್ಯ ಬೇಸಿಸ್ ಮೇಲೆ. ಈಗಾಗಲೇ ಸುನೀಲ್ ಮಾನ್ಸಿಂಗ್ಜಿ ಈಗ ಹೇಳಿದ್ರಲ್ಲ, ಸೊ ನಾನು ಜೊತೆಯಲ್ಲಿ ಆ್ಯಸ್ ಅ ಹಾಬಿ ಅಂತ ಹೇಳಿಬಿಟ್ಟು ನಾವು ಇದು ಮಾಡ್ತಾಯಿದ್ದೀವಿ, ಏನು ಆ್ಯಕ್ಯುಪ್ರೆಷರು, ಸೂಜೋ. ನಾನು ಪತಂಜಲಿ ಯೋಗಪೀಠ ಕಡೆಯಿಂದ ಟ್ರೈನಿಂಗ್ ತೊಗೊಂಡ್ಬಿಟ್ಟು ಟ್ರೈನ್ the trainers ಅಂತ ಹೇಳಿ ಕಾನ್ಸೆಪ್ಟಲ್ಲಿ ಅದು ವರ್ಕ್ ಮಾಡ್ತಾಯಿದ್ವಿ. ಈಗ ಗವ್ಯ ಜೊತೆಯಲ್ಲಿ ಅದನ್ನು ಸೇರಿಸ್ಬಿಟ್ಟು ನಾವು ಯಾವಾಗ ವರ್ಕ್ಶಾಪ್ಸು ಮಾಡೋಕ್ಕೆ ಶುರು ಮಾಡಿದ್ವಿ. ನಮ್ಮ ಜೊತೆಯಲ್ಲಿ ಡಾಕ್ಟರ್ DP Ramesh ಅಂತ ಹೇಳಿಬಿಟ್ಟು ಆನ್ಸರ್ ಫಾರ್ ಕ್ಯಾನ್ಸರ್ ಅಂತ ಪುಸ್ತಕ ಬರೆದಿದ್ದಾರೆ. ಬೆಂಗಳೂರಿಂದ ತಿಂಗಳಿಗೆ ಒಂದು ಸಲ ಬಂದುಬಿಟ್ಟು ಉಚಿತ ಆರೋಗ್ಯ ಶಿಬಿರ ಮಾಡ್ತಾಯಿದ್ವಿ ನಾವು. ಸೊ ಅದರಲ್ಲಿ ಭಾಳಷ್ಟು ನಾವು ಕಂಡಿದ್ದೇನು ಅಂತ ಹೇಳಂದರೆ, ಯಾವ ಕೆಲವೊಂದು ಮಾಡರ್ನ್ ಮೆಡಿಕಲ್ ಸಿಸ್ಟಮಿಂದ ಪಾಸಿಬಲ್ ಆಗಲಾರ್ದಂಥದ್ದು. ಒಂದು ಸಿದ್ದರಾಮೇಶ್ವರ ಆಯುರ್ವೇದಿಕ್ ಕಾಲೇಜಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದಾರೆ. ಅವರು ಹೇಳಿದ್ದು ಅಂತ ಹೇಳಂದರೆ, ಒಂದು ಜೆನೆಟಿಕ್ ಡಿಸಾರ್ಡರ್ ಅಂತ ಹೇಳಿ ಹೇಳಿದ್ರಲ್ಲ, ಒಂದು ಹುಡುಗಿಯಲ್ಲಿ ಒಂದು 16-17 ಇಯರ್ಸ್ ಓಲ್ಡ್ಲಿ ಹುಡುಗಿಯಲ್ಲಿ ಯೂಟ್ರಸ್ ಡೆವಲಪ್ ಆಗಿರಲಿಲ್ಲ. ಸೊ ಸ್ಕ್ಯಾನಿಂಗ್ ಅದೆಲ್ಲ ಮಾಡಿಸ್ಕೊಂಡು ಬಂದು ಇವ್ರ ಹತ್ರ ಒಂದು ಕೇಳಿದರೆ, ಇಲ್ಲ ದೇವರು ಇದೇ ಥರ ಸೃಷ್ಟಿ ಮಾಡಿದ್ದಾನೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಂದಾಗ, ಡಾಕ್ಟ್ರ್ ಹತ್ರ ಬಂದರೆ ಒಂದು ಆಯುರ್ವೇದಿಕ್ ಇದು ತೊಗೊಳ್ಳೋಣ ಅಂತ ಕಾನ್ಸೆಪ್ಟು ಅವ್ರು ನೋಡಿಬಿಟ್ಟು ಅವರು ಅದೇ ಹೇಳಿದ್ರು. ಕೊನೆಗೆ ಹೋಗಬೇಕಾದಾಗ ಕೇಳಿದ್ರು, ಏನು ಮಾಡ್ತೀರಾ ಅಂತ. ಗೋಪಾಲಕರಿದ್ದಾರೆ, ಅಂದರೆ ಗೌಳಿಗೆಯರು ಅಂತೇಳಿ ಅಂತೀವಿ ನಮ್ಮ ಕಡೆ. ಹೋಗಬೇಕಾದಾಗ ಅವ್ರು ಹೇಳಿದ್ರು, ಒಂದು 30 ml ಗೋಮೂತ್ರ ತೊಗೊಳ್ಳಿ, ಅದರಿಂದ ಏನಾದರೂ ಇದು ಆಗ್ಬೋದು ಅಂಥೇಳಿ. 3 ವರ್ಷ ಆದಮೇಲೆ they could see the spotting. ಆದಮೇಲೆ ಮತ್ತೆ ಸ್ಕ್ಯಾನಿಂಗ್ ಮಾಡ್ಕೊಂಡು ಅದೇ ಸೇಮ್ ಡಾಕ್ಟರ್ ಹತ್ರ ಬಂದರೆ, ಅವ್ರಿಗೆ ನೆನಪಿರಲಿಲ್ಲ, ಮತ್ತು ನೆನಪಿಸ್ಬಿಟ್ಟು ಇದು ಮಾಡಿದ್ರೆ ಇದೇ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. 6 ವರ್ಷದಲ್ಲಿ ಯೂಟ್ರಸ್ ಫುಲ್ ಡೆವಲಪ್ ಆಗಿಬಿಟ್ಟು ಒಂದು ಮಗು ಹುಟ್ಟಿದೆ ಈಗ. ಸೊ ಇದು this is a kind of miraculous results we are finding. ಇನ್ನು ಕೆಲವೊಂದು ಅದೇ ಥರ ಒಂದು 2-3 ಕೇಸಸ್ ಇದೆ. ಇಲ್ಲಿ ಶವಗೃಹದಲ್ಲಿ ಸತ್ತಿದಾನ ಅಂತ ಹೇಳಿಬಿಟ್ಟು ಹಾಕ್ಬಿಟ್ಟಿದ್ರು ಹೈದ್ರಾಬಾದಲ್ಲಿ. ಒಂದು CB Reddy ಅಂತ ಹೇಳಿಬಿಟ್ಟು ನಮ್ಮ ಗೋಸೇವಾ ಗತಿವಿಧಿ ಸಹ ಸಂಯೋಜಕರಿದ್ದಾರೆ. ಅವ್ರ ಊರಿಂದು ಕೇಸ್ ಇಲ್ಲೇ ಹಯ್ಯಾಳ್ ಅಂತ ಹೇಳಿಬಿಟ್ಟು ಇದ್ರ ಹತ್ರ ಬರುತ್ತೆ, ಸೇಡಮ್ ಹತ್ರ.
ಅಲ್ಲಿ ಹೋಗ್ಬಿಟ್ಟು ಅವರ ಅಳಿಯಗೆ ಹೇಳಿದ್ದಾರೆ, ಹೋಗ್ಬಿಟ್ಟು ಹೆಲ್ಪ್ ಮಾಡಪ್ಪ, ನಮ್ಮೂರು ಹುಡುಗ ಇದ್ದಾನೆ ಅಂತ ಹೇಳ್ಬಿಟ್ಟು. ಹೋಗಿ ನೋಡಿ ಪಲ್ಸ್ ನೋಡಿದರೆ ಪಲ್ಸ್ ಇನ್ನೂ ನಡೀತಾ ಇತ್ತಂತೆ. ಮತ್ತೆ ಹಾಸ್ಪಿಟಲ್ ಅವ್ರ ಜೊತೆಯಲ್ಲೆಲ್ಲ ಇದು ಮಾಡಿಬಿಟ್ಟು ವಾಪಸ್ ತೊಗೊಂಡು ಬಂದುಬಿಟ್ಟು ಡಾಕ್ಟರ್ DP Ramesh ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಗೋಬರ್ ಥೆರಪಿ ಮಾಡಿ ಅಂತ ಹೇಳಿದ್ರಂತೆ. ಅಂದರೆ ಆಕಳ ಸೆಗಣಿ ಇರುತ್ತಲ್ಲ, ಅದನ್ನು ಪೇಸ್ಟ್ ಮಾಡಿಬಿಟ್ಟು ಫುಲ್ ಮೈಯೆಲ್ಲ ಒರೆಸೋದ್ರಿ, ಒರೆಸಿ ಬಿಸಿಲಾಗ ಕುಡ್ಸೋದು. ಒಂದು 3 ದಿವಸ ಕುಡಿದ ತಕ್ಷಣ ಮೂರನೇ ದಿವಸ ಎದ್ದುಬಿಟ್ಟು ಮನೆಗೆ ಬಂದಂತೆ, ಏನು ಮಾಡಬೇಕು ಏನಿಲ್ಲ ಅಂತ. ಸೊ ಈ ಥರ ಮಿರಾಕ್ಯುಲಸ್ ರಿಸಲ್ಟ್ಸ್ ಬರ್ತಾವೆ. ಅದೇ ಊರದಲ್ಲಿ ಇನ್ನೊಂದು ಕೇಸು ಅಂತ ಹೇಳಂದರೆ ಕಿಡ್ನಿ ಮತ್ತು ಲಿವರ್ ಫೇಲ್ಯೂರ್ ಆಗಿಬಿಟ್ಟು ಮೈಯೆಲ್ಲ ನೀರು ತುಂಬಿಕೊಂಡಿದ್ವಿ, ಅದು ಕೈಕಾಲು ಮಡ್ಚಕ್ಕೆ ಬರ್ತಿರ್ಲಿಲ್ಲ. ಸೊ ಯಾಕೆ ಬಂದಿಲ್ಲ ಇವತ್ತು ಕೆಲಸದ ಮೇಲೆ ಅಂತ ಹೇಳಂದ್ರೆ ಈ ಥರ ಆಗಿದೆ ಅಂತ ಹೇಳಂದರೆ ಹೋಗ್ಬಿಟ್ಟು ನೋಡಿ ಮತ್ತೆ ಅದೇ ಸೇಮ್ ಪ್ರೊಸೀಜರ್ ಫಾಲೋ ಮಾಡಿದಾಗ 3 ದಿವಸಲ್ಲಿ ಸರಿ ಆಯಿತು. ನಾಲ್ಕನೇ ದಿವಸ ಇವ್ರನ್ನ ಹುಡ್ಕೊಂಡು ಬೀದರ್ಗೆ ಬಂದರು, ಮುಂದೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಒಂದು ಲಾಸ್ಟ್ ಕೇಸು ಸಿಂಪಲ್ ನಿಮಗೆ, ಯಾಕಂದರೆ ಇವೆಲ್ಲ ನಾವು ಪರ್ಸ್ನಲಾಗಿ ಹ್ಯಾಂಡಲ್ ಮಾಡಿರೋದು. ಒಂದು ಕೇಸಲ್ಲಿ ನಮ್ಮ ಬೀದರಲ್ಲಿ one of our friend's mother ಇನ್ನೇನು ಪಾರ್ಕಿನ್ಸನ್ಸ್ ಪ್ರಾಬ್ಲಮ್ ಆಗಿತ್ತು, ಮನೆಗೆ ತೊಗೊಂಡು ಹೋಗ್ರಿ ಅಂತ ಹೇಳಿ ಹೇಳಿದ್ರು. ಮನೆಗೆ ಹೋದಾಗ ಈ ಥರ ಆಗಿದೆ ಬನ್ನಿ ಅಂಥೇಳಿ ಹೋಗಬೇಕಾದಾಗ ನಾನು ಒಂದಿಷ್ಟು ಪಂಚಗವ್ಯ ಘೃತ ನಸ್ಯ ಅಂತ ಹೇಳ್ಬಿಟ್ಟು ಮೂಗಲ್ಲಿ ಹಾಕೋದು, ಆಕಳ ಘೀ ಮತ್ತು ಇದು ಪಂಚಗವ್ಯದಿಂದ ಮಾಡಿದ್ದು. ಸೊ ಅದು ಫುಲ್ ಇರಲಿಲ್ಲ. ಹಾಗೆ ರೆಡ್ಡಿ ಅವರು ತೊಗೊಂಡು ಬರೋಕ್ಕೆ ಹೋಗ್ಬೇಕಾದಾಗ ಕೇಳಿದೆ ಏನು ಮಾಡಬೇಕು ಅಂತ ಹೇಳಂದ್ರೆ, ನಾವು normally suggest to put 2 2 drops, 4 4 drops ಹಾಕಿ ಅಂತ ಹೇಳ್ಬಿಟ್ಟು 4 ಡ್ರಾಪ್ಸ್ ಹಾಕಿದ ತಕ್ಷಣ ಬಾಡಿ ಹಿಂಗೆ ಇದು ಹಾರಕ್ಕೆ ಶುರು ಆಯ್ತು ಸರ್, ಹಾಫ್ ಫೀಟಿಂದ 1 feet. I was surprise to see that. 2 ಹನಿ ಹೊಕ್ಕಳಲ್ಲಿ, 2-2 ಹನಿ ಮೂಗಿನ ಸೊಳೆಯಲ್ಲಿ ಇದು ಮಾಡಿಬಿಟ್ಟು ಇದ್ರದ್ದು ಒಂದು 2-3 ಇದು ಮಾಡಿದ್ವಿ. ಒಂದು 2-2 ಅವರ್ಸ್ ಬಿಟ್ಬಿಟ್ಟು ಸಂಜೆ ನ್ಯೂರೋ ಸರ್ಜನ್ ಬಂದರು. ಬಂದು ನೋಡೋಷ್ಟರಲ್ಲಿ ಅವ್ರು ಹೇಳಿದ ಪ್ರಕಾರ ನೋಡಿದ್ರೆ ಇಲ್ಲಿವರೆಗೂ ಇದು ಆಗಿರಬೇಕು ಅಂದ್ಕೊಂಡಿದ್ರಂತೆ. ಮತ್ತೆ ನೋಡಿಬಿಟ್ಟು ಹೇಳಿದ್ರು ನಾಳೆ ಬೆಳಿಗ್ಗೆ ಅನ್ನೋಷ್ಟರಲ್ಲಿ ಇವರು ಎದ್ದು ಕೂಡ್ತಾರಂತ. ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಹೋದಾಗ ಎದ್ದುಬಿಟ್ಟು ಕೂತ್ಕೊಂಡು ನಾಷ್ಟ ಮಾಡ್ತಾಯಿದ್ರು TV ನೋಡ್ತಾ. ಅಂದರೆ these kind of a miraculous results we have experienced by our self. ಅದಕ್ಕೆ ಈಗ ನನ್ನ ಸಾಫ್ಟ್ವೇರ್ ಕಂಪ್ನಿ ಇತ್ತು, I was a SAP consultant. ಅದನ್ನೆಲ್ಲ ವೈಂಡ್ ಅಪ್ ಮಾಡಿಬಿಟ್ಟು ಇಲ್ಲೊಂದು 50 ಎಕರೆ ಜಮೀನು ತೊಗೊಂಡ್ಬಿಟ್ಟು ಗೋ ಆಧಾರಿತ ಜೀವನ ಶೈಲಿ, ಗೋ ಆಧಾರಿತ ಕೃಷಿಯಲ್ಲಿ ಮಲ್ಟಿ ಲೇಯರ್ ಫಾರ್ಮಿಂಗು ಮತ್ತು farming sector can be a profit making ಅಥವಾ ಬಿಸ್ನೆಸ್ ಅಂತ ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ನಮ್ಮ ಇದು ಮಲ್ಟಿ ಲೇಯರ್ ಫಾರ್ಮಿಂಗ್ ಸಾಗರ್ ಮಧ್ಯಪ್ರದೇಶದವ್ರು ಒಬ್ಬರಿದ್ದಾರೆ, ಭಾಳ ಯಂಗ್ಸ್ಟರ್. ಸೊ ಅವ್ರನ್ನ ಕರೆಸ್ಬಿಟ್ಟು 2-3 ಸಲ ಈಗ ಟ್ರೈನಿಂಗ್ ಕೊಡಿಸ್ಬಿಟ್ಟು ಒಂದು ಎಕರೆಯಲ್ಲಿ 10 ಲಕ್ಷ ರೂಪಾಯಿ ಹೇಗೆ ಗಳಿಸ್ಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಾರೆ. ಆ ಕಾನ್ಸೆಪ್ಟಲ್ಲಿ ಒಂದು ಮಾಡೆಲ್ ತಯಾರು ಮಾಡಿದ್ವಿ. ನೆಕ್ಸ್ಟ್ ಟೈಮ್ ಯಾರಾದರೂ ಆ ಕಡೆ ಬಂದಾಗ ಕಾಮಧೇನು ಗೋಶಾಲೆ ನಾಗೂರದಲ್ಲಿ ಮನ್ನಳ್ಳಿ ರೋಡಿಗೆ ಬರ್ತದೆ, ದಯವಿಟ್ಟು ಬನ್ನಿ. ತುಂಬ thanks.
ತಮ್ಮ ಹೆಸರು ಸರ್?
ಸರ್,
ನನ್ನ ಹೆಸರು ಶ್ರೀಕಾಂತ್ ಮೋದಿ ರೀ.
ಸರ್.
ಗೋಮೂತ್ರದಿಂದ ಇಷ್ಟೆಲ್ಲ ವಿಶೇಷತೆಗಳಿದೆಯಲ್ಲ, ಇದಕ್ಕೇನಾದ್ರು ಸರ್ಕಾರ ಮಾನ್ಯತೆ ಕೊಟ್ಟಿದೆಯಾ?
ಸರ್, ಈಗ ಸರ್ಕಾರ ಹಿಂದೆ ನಾವು ಹೋಗೋಕ್ಕೆ ಶುರು ಮಾಡಿಬಿಟ್ರೆ ನಮ್ಮ ಕೆಲಸ ಅಲ್ಲೇ ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು ಮೇನ್ ಈಗ ಸ್ಪೆಷಲಿ ನಾನು ಕಾಮಧೇನು ಗೋಶಾಲೆ ಜೊತೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ಹೇಳ್ತೀನಿ ಮಾತ್ರ. ಬೇರೆ ನಾನು ಜನರಲೈಸ್ಡ್ ಇದು ಹೇಳೋಕ್ಕಾಗಲ್ಲ.
ಇಲ್ಲ, ಯಾವುದೇ ವಿಷಯದಲ್ಲಿ ಸಾಧಕ ಬಾಧಕಗಳಿರ್
ಹಾಂ, ಈಗ ಈಗಾಗಲೇ ಸುನಿಲ್ ಮಾನ್ಸಿಂಗಾಜಿ ಹೇಳಿದ್ರು, ಈಗ ಪಂಚಗವ್ಯದ ಮುಖಾಂತರ ಕೌ ಯೂರಿನ್ ಬೇಸ್ಡು ನ್ಯಾಷನಲ್ ಕಮಿಟಿನೇ ಇದೆ, ಅದರಲ್ಲಿ ಅವರು ಸದಸ್ಯರು. ಹಾಗಾಗಿಬಿಟ್ಟು ಈ ಗೋವಂಶ ಆಮೇಲೆ ಕಾಮಧೇನು ಕಮಿಷನ್ ಇತ್ತು, ನಾವು it got most animal welfare ಇದರಲ್ಲಿ. ಸೊ ಇದಕ್ಕೆ ಸಂರಕ್ಷಣೆ ಸಂವರ್ಧನೆ ಮಾಡಬೇಕು ಅಂಥೇಳಿ ಒಂದು ವ್ಯವಸ್ಥೆ ಇದೆ, ಸಿಸ್ಟಮ್ ಇದೆ. ಬಟ್ ಕೆಳಗಡೆವರೆಗೂ ತಲುಪೋದು it is a big.
ಈಗ ಅದ್ರ ಬಗ್ಗೆದಾಗೆಲ್ಲ ರಿಸರ್ಚ್ ಮಾಡಿದ ಬಳಕ ಓಕೆ ಅಂದಮೇಲೆ ಸರ್ಕಾರದ ಮಾನ್ಯತೆ ಸಿಕ್ಕರೆ ಇನ್ನೂ ಜನರಿಗೆ ಒಳ್ಳೇದಾಗುತ್ತಲ್ಲ ಅಂತ ನಾವು ನಿಮ್ಗೆ ಹೇಳೋದು.
ಹಾಂ, ಖಂಡಿತ. ಈಗ ಮೇನ್ ನೀವು ಅಂದಿದ್ದು ಶತಪ್ರತಿಶತ್ ನಿಜ. ಅದಕ್ಕಾಗಿ ಈಗ ಪಂಚಗವ್ಯದು ನ್ಯಾಷನಲ್ ಸೆಮಿನಾರು ನಮ್ಮ ಸೇಡಂಜಿ ಬಸವರಾಜ್ ಪಾಟೀಲ್ ಸೇಡಂಜಿದೇನು ಭಾರತೀಯ ಸಂಸ್ಕೃತಿ ಉತ್ಸವ 7 ನಡೀತಾ ಇದೆ ಅಲ್ವಾ, 2ನೇ ಫೆಬ್ರವರಿಗೆ ಒಂದು ಫುಲ್ ಡೇ ಇವೆಂಟ್ ಇರುತ್ತೆ. ಈ ಪಂಚಗವ್ಯದ ಮೇಲೆ ಸುಮಾರು 30-40 ವರ್ಷ ಕೆಲಸ ಮಾಡಿಬಿಟ್ಟು ಫಾರ್ಮಕಾಲಜಿ ಇದರಲ್ಲಿ, ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ, ICU ಅಲ್ಲಿ ಹೇಗೆ ಇದು ಮಾಡ್ತಿದ್ದಾರೆ ಅದ್ರ ಬಗ್ಗೆ ಎಲ್ಲರೂ ವಿಶೇಷಜ್ಞರು.